ಉಸಿರಿರುವವರೆಗೂ ಎನ್ನ ಜೀವನ ಜ್ಯೋತಿ ನೀ ಬೆಳಗೋ. ನಿಮ್ಮಾಶ್ರಯ ಎನಗೆ ಭಾಗ್ಯೋದಯ, ನಿಮ್ಮಾಶ್ರಯ ಎನಗೆ ಭಾಗ್ಯೋದಯ. ಎನ್ನ ಕೈ ಹಿಡಿದು ವರಿಸು ಪ್ರಿಯ, ಎನ್ನ ದೇಹದಿ ಉಸಿರಿರುವವರೆಗೂ. ಈ ಅರಮನೆಯ ಸಿರಿಸುಖವನು ಇನ್ನು ಎಂದೆಂದೂ ನಾ ಬಯಸೇನೋ. ದೇವ, ಚೆನ್ನಾಗಿ ಕೇಳು.
ರೇಣುಕಾ, ಚೆನ್ನಾಗಿ ಹೇಳು.
ಈ ಅರಮನೆಯ ಸಿರಿಸುಖವನು ಇನ್ನು ಎಂದೆಂದೂ ನಾ ಬಯಸೇನೋ. ನಿಮ್ಮ ಆಶ್ರಮವನು ಸ್ವರ್ಗ ಎಂದೆನುವೇನು, ನಿಮ್ಮ ಆಶ್ರಮವನು ಸ್ವರ್ಗ ಎಂದೆನುವೇನೋ. ಎನ್ನ ದೇಹದಿ ಉಸಿರಿರುವವರೆಗೂ ಎನ್ನ ಜೀವನ ಜ್ಯೋತಿನಿ ಬೆಳಗೋ. ದೇವ, ಅರಮನೆಯ ಸಿರಿಸುಖವನ್ನು ಬಯಸಲಾರೆ.
ರೇಣುಕಾ,
ನಿಮ್ಮ ಆಶ್ರಮವೇ ಅರಮನೆ ಸ್ವರ್ಗವೆಂದು ತಿಳಿದುಕೊಳ್ಳುವೆನು. ಕಂಡಿಯ ದೇವ, ನೀನೇ ಮಹಾನುಭಾವ.
ರೇಣುಕಾ, ಹಾಗಾದ್ರೆ ಮತ್ತು ಹೇಳುವನು ಕೇಳು.
ದೇವ, ಚೆನ್ನಾಗಿ ಹೇಳು.
ಓ ಮಹಾರಾಣಿ ರೇಣುಕ ನಂದನಿ, ಎನ್ನ ಮಾತು ಕೇಳು ನೀ. ಓ ಮಹಾರಾಣಿ ರೇಣುಕ ನಂದನಿ, ಎನ್ನ ಮಾತು ಕೇಳು ನೀ. ಸಿರಿ ಸಂಪದ ಸುಖ ಬಯಸಬೇಡ ರೇಣುಕಾ. ರೇಣುಕಾ, ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳು
ಸಿರಿ ಸಂಪದ ಸುಖ ಬಯಸಬೇಡ ರೇಣುಕಾ. ಓ ಮಹಾರಾಣಿ ರೇಣುಕ ನಂದನಿ, ಎನ್ನ ಮಾತು ಕೇಳು. ರೇಣುಕಾ, ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳು ದೇವ.
ಯೋಗಿಯು ನಾನು ಭೋಗವ ಬಯಸೆನು, ಆಶ್ರಮ ವಾಸವೇ ಸುಖವೆಂದ. ರೇಣುಕಾ, ಚೆನ್ನಾಗಿ ಕೇಳು.
ಯೋಗಿಯು ನಾನು ಭೋಗವ ಬಯಸೆನು, ಆಶ್ರಮ ವಾಸವೇ ಸುಖವೆಂದು. ಕನಸಲ್ಲಿ ಕಾಣಬೇಡ ಸರ್ವ ಸುಖವನ್ನು, ಕನಸಲ್ಲಿ ಕಾಣಬೇಡ ಸರ್ವ ಸುಖವನ್ನು. ಗೋ ಮಹಾರಾಣಿ ರೇಣುಕ ನಂದನಿ ಎನ್ನ ಮಾತು ಕೇಳು. ರೇಣುಕ ರಾಜನ ಸುತೆ ಪರಮ ಪುನೀತೆ.
ದೇವ,
ಯಾವ ಸಮಯಕ್ಕೆ ಏನು ನಡೆಯುವುದು ಯಾರಿಗೂ ತಿಳಿಯಲಾಗದು.
ಹೌದು ದೇವ.
ಕಂಕಣ ಬಲ ಕೂಡಿ ಬಂದರೆ ಮಾಂಗಲ್ಯ ಧರಿಸಿ ಅಕ್ಷತೆ ಹಾಕಲು ತಾಯಿ ತಂದೆಯಿಂದಲೂ ತಡೆಯಲಾಗದು, ದೈವ ನಿಯಮ ತಪ್ಪಿಸಲಾಗದು.
ಹೌದು ದೇವ.
ರೇಣುಕ, ನೀನು ನಿನ್ನ ಬಾಳಿನ ರೀತಿ ಆಲೋಚನೆ ಮಾಡು.
ದೇವ,
ನೀನು ಮಹಾರಾಜನ ಮಗಳು, ಅರಸೊತ್ತಿಗೆಯ ಗದ್ದುಗೆಯ ಮೇಲೆ ಮೆರೆಯುವವಳು.
ಏನೆಂದು? ಮೆರೆದಿರಬಹುದು.
ಈ ಸನ್ಯಾಸಿಯನ್ನು ವರಿಸಿ ಯಾತಕ್ಕೆ ಅರಣ್ಯವಾಸಿಯಾಗುವಿ? ಎನ್ನಂ ಬಯಸಿ ನೀನೇನು ಸುಖ ಪಡುವಿ? ನೀನೇ ಮುಂದೆ ತಿಳಿದು ನೋಡು ರೇಣುಕ, ಬಾಳಿನಲ್ಲಿ ಬರುವುದು ಆತಂಕ.
ಈ ಅರಸೊತ್ತಿಗೆಯ ಗದ್ದುಗೆ ಏರಲಾರೇನ ಎಂದೆಂದಿಗೆ.
ರೇಣುಕ, ಚೆನ್ನಾಗಿ ಹೇಳು.
ಈ ಅರಸೊತ್ತಿಗೆಯ ಗದ್ದುಗೆ ಏರಲಾರೇನ ಎಂದೆಂದಿಗೆ. ಸುಖದ ಸುಪ್ಪತ್ತಿಗೆ ಎನಗೆ ಮುಳ್ಳಾವಿಗೆ, ಸುಖದ ಸುಪ್ಪತ್ತಿಗೆ ಎನಗೆ ಮುಳ್ಳಾವಿಗೆ. ಎನ್ನ ದೇಹದಿ ಉಸಿರಿರುವವರಿಗೂ ಎನ್ನ ಜೀವನ ಜೋಗಿನೇ ಬೇಡವೋ. ದೇವ, ಅರಸೊತ್ತಿಗೆಯ ಗದ್ದುಗೆ ನೀರಲು ನಾನು ಬಯಸಲಾರೆ.
ರೇಣುಕ,
ನಿಮ್ಮ ಆಶ್ರಮವೇ ಸ್ವರ್ಗವು ಅರಮನೆ ಎಂದು ತಿಳಿದು ನಿಮ್ಮ ಹಿಂದೆ ಬರುವೆನು. ಕಂಡಿಯ ದೇವ, ನೀನೇ ಮಹಾನುಭಾವ.
ರೇಣುಕ, ಹಾಗಾದರೆ ಮತ್ತು ಹೇಳುವನು ಕೇಳು.
ದೇವ, ಚೆನ್ನಾಗಿ ಹೇಳು.
ಅರಮನೆ ಸಿರಿ ಸುಖ ಭೋಗವ ಬಿಟ್ಟು ಬಯಸಬೇಡವೋ ಎನ್ನ ಬಯಸಬೇಡವೋ. ರೇಣುಕ, ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳು.
ಅರಮನೆ ಸುಖ ಭೋಗವ ಬಿಟ್ಟು ಬಯಸಬೇಡವೋ ಎನ್ನ ಬಯಸಬೇಡವೋ, ಎನ್ನನ್ನು ಬಯಸಿ ಕಾಡಡವಿಯಲಿ ಕೊರಗಬೇಡವೋ, ಅಡವಿಯ ಮುನಿವರ ಆಶ್ರಯ ನೀನು ಬಯಸಬೇಡವೋ, ಇನ್ನು ಬಯಸಬೇಡವೋ. ಎನ್ನನ್ನು ಬಯಸಿ ಕಾಡಡವಿಯಲಿ ಕೊರಗಬೇಡವೋ, ಅಡವಿಯ ಮುನಿವರ ಆಶ್ರಯ ನೀನು ಬಯಸಬೇಡವೋ, ಇನ್ನು ಬಯಸಬೇಡವೋ. ರೇಣುಕಾ, ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳು.
ಅವಸರದಿಂದಲೇ ಆತುರ ಪಟ್ಟರೆ ಕಠಿಣವಾಗ್ತದ, ಕೇಳಿದ ಮಾತನ್ನು ಕೇಳದೆ ಹೋದರೆ ಕೇಡು ಬರುವದ. ರೇಣುಕಾ, ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳು.
ಅವಸರದಿಂದಲೇ ಆತುರ ಪಟ್ಟರೆ ಕಠಿಣವಾಗ್ತದು, ಕೇಳಿದ ಮಾತನ್ನು ಕೇಳದೆ ಹೋದರೆ ಕೇಡು ಬರುವದ. ಹಿರಿಯರ ಮಾತನ್ನು ಆಲಿಸಿ ನಡೆದರೆ ಕೀರ್ತಿ ಬರುವುದು, ಅದುವೇ ಶ್ರೇಷ್ಠವಾಗುವುದು. ರೇಣುಕಾ, ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳು.
ಅರಮನೆ ಸಿರಿ ಸುಖ ಭೋಗವ ಬಿಟ್ಟು ಬಯಸಬೇಡವೋ ಎನ್ನ ಬಯಸಬೇಡವೋ. ಭೋಗವತಿಯ ಪುತ್ರಿ ಕೋಮಲ ಗಾತ್ರಿ, ನುಡಿದಂತೆ ನಡೆಯುವುದು ಕಠಿಣ.
ದೇವ, ಹೌದು ದೇವ.
ರೇಣುಕಾ, ಅವಸರ ಪಡಬೇಡ, ಅತಿ ಆತುರ ಅನಾಹುತಕ್ಕೆ ಕಾರಣ.
ದೇವ, ಆಹಾ.
ಇನ್ನೂ ಅವಕಾಶವಿದೆ, ಆಲೋಚನೆ ಮಾಡು. ನಿನ್ನ ತಂದೆಯೊಂದಿಗೆ ವಿಚಾರ ಮಾಡಿ ನಿನ್ನ ಕಾರ್ಯ ನಿರ್ಧಾರ ಮಾಡು. ರಾಜಕುಮಾರಿ ಕಂಬು ಕಂದರೆ.
ಹೇ ಮುನಿವರ ಋಷಿ ಋಷಿ ಕುವರ, ಹೇ ಮುನಿವರ ಋಷಿ ಋಷಿ ಕುವರ, ಬಾಗುವೆ ಕರುಣಿಸು ನೀವರ, ಆಗುವೇನು ಕರುಣಿಸು ನೀವರ ಹೇ ಮುನಿವರ, ಋಷಿ ಋಷಿ ಕುವರ ಹೇ ಮುನಿವರ. ದೇವ,
ರೇಣುಕಾ, ಚೆನ್ನಾಗಿ ಕೇಳು.
ವಜ್ರದಿ ಮೃದುವನು ಹುಡುಕುವ ತೆರದಿ, ವಜ್ರದಿ ಮೃದುವನು ಹುಡುಕುವ ತೆರದಿ, ಶೋಧನೆ ಮಾಡುವೀರ ಎನ್ನನು ಮುದದಿ, ಶೋಧನೆ ಮಾಡುವೀರ ಎನ್ನನು ಮುದದಿ, ಒಂದು ಬಳಗವು ಸಿರಿ ಸಂಪದವು,
ಚೆನ್ನಾಗಿ ಹೇಳು
ಒಂದು ಬಳಗವು ಸಿರಿ ಸಂಪದವು, ನಿಮ್ಮ ಮುಂದೆ ನಿಶೂನ್ಯ, ನಿಮ್ಮ ಮುಂದೆ ನಿಶೂನ್ಯ ಶರಣು ಸನ್ಮಾನ್ಯ. ಹೇ ಮುನಿವರ ಋಷಿ ಋಷಿ ಕುವರ, ಹೇ ಮುನಿವರ, ಹೇ ಮುನಿವರ, ಹೇ ಮುನಿವರ. ದೇವ,
ರೇಣುಕಾ,
ವಜ್ರದಿ ಮೃದು ಹುಡುಕಿದಂತೆ ಶೋಧನೆ ಮಾಡಲು ಬರಬೇಡಿ.
ಹ
ತಾಯಿ ತಂದೆ ಬಂಧು ಬಳಗ ಸಿರಿ ಸಂಪತ್ತೆಲ್ಲವನ್ನು ಮರೆತು ನಿಮ್ಮ ಹಿಂದೆ ಬರಲು ಸಿದ್ಧಳಾಗಿರುವಳು ರೇಣುಕ. ಕಂಡಿಯ ದೇವ ಮಹಾನುಭಾವ.
ರೇಣುಕಾ, ಹಾಗಾದರೆ ಮತ್ತು ಹೇಳುವನು ಕೇಳು.
ದೇವ, ಚೆನ್ನಾಗಿ ಹೇಳೋ.
ಸೌಂದರ್ಯ ರಾಣಿ ಕಲಹಂಸ ಗಾಮಿನಿ. ರೇಣುಕಾ, ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳೋ.
ಸೌಂದರ್ಯ ರಾಣಿ ಕಲಹಂಸ ಗಾಮಿನಿ, ಜಗದಂಬಿಕೆಯ ವರದಾಯಿನಿ,
ಆ
ಜಗದಂಬಿಕೆಯ ವರದ
ಆ
ಸೌಂದರ್ಯ ರಾಣಿ.
ಆ
ರೇಣುಕಾ, ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳು.
ಅರಸನ ಮಗಳಾಗಿ ನೀನಿರುವ ಈಗ ಅಡವಿಯ ಗಿಡ ನರಳೆ ಎನ್ನಯ ರೇಣುಕಾ, ಚೆನ್ನಾಗಿ ಕೇಳು. ಅರಸನ ಮಗಳಾಗಿ ನೀನಿರುವ ಈಗ ಅಡವಿಯ ಗಿಡ ನರಳೆ ಎನ್ನಯ ಯೋಗ. ಕಾಡಲ್ಲಿ ನೆಲಸಿ ತ್ಯಜಿಸಿದೆ ರೇಣುಕಾ, ಚೆನ್ನಾಗಿ ಕೇಳು. ಕಾಡಲ್ಲಿ ನೆಲಸಿ ತ್ಯಜಿಸಿದೆ ಆಶ್ರಮದ ಎನ್ನ ನಿಲಯ ನಿತ್ಯ ಓಂಕಾರ ಕೈಲ ಆಶ್ರಮದ ಎನ್ನ ನಿಲಯ ನಿತ್ಯ ಓಂಕಾರ ಕೈಲ ಸೌಂದರ್ಯ ರಾಣಿ ಕಲಹಂಸ ಗಾಮಿನಿ ಜಗದಂಬಿಕೆಯ ವರದಾಯಿನಿ, ಜಗದಂಬಿಕೆಯ ವರದಾಯಿನಿ ಸೌಂದರ್ಯ ರಾಣಿ. ರೇಣುಕಾ, ಸಿರಿ ಸಂಪತ್ತನ್ನು ತೊರೆದು ಹೆಣ್ಣೆಯಿಂದ ಬರುವನೆಂಬ ನಿನ್ನ ಮಾತು ಸರಿಯಲ್ಲ.
ದೇವ, ಯಾತಕ್ಕೆ ಸರಿಯಲ್ಲ?
ನಿನ್ನ ತಂದೆ ತಾಯಿ ಬಂಧು ಬಳಗ ಹಿರಿಯರಿಗೆ ಇದು ವಿರುದ್ಧವಾಗಿರಬಹುದು.
ಹೌದೇ?
ಆಲೋಚನೆ ಮಾಡು. ನಿನ್ನ ದುಡುಕು ಮುಂಬಾಳಿಗೆ ಆಗಬಹುದು ಕೆಡುಕು. ಆದ ಕಾರಣ ಇನ್ನು ನೀನು ಮಾತಾಪಿತರೊಂದಿಗೆ ವಿಚಾರ ಮಾಡು. ನೀನು ನಿನ್ನ ತಂದೆಯ ಮಾತಿನಂತೆ ನಡೆಯುವುದು ಉತ್ತಮವಾಗಿ ಕಾಣುವುದು ರೇಣುಕಾ. ಹಾಗಾದರೆ ಮಾತ್ರ ನನ್ನ ಮನದಾಸೆ ಸಾರ್ಥಕ.
ನಿನ್ನೆಷ್ಟದಂತಾಗಲಿ ದೇವ, ನೀನೇ ಮಹಾನುಭಾವ. ನಮ್ಮ ನಮ್ಮ ಜನಕ
ವಿಶ್ರಾಂತ ಸಿದ್ಧರ ರೇಣುಕಾ, ಬಂದ ಕಾರ್ಯಗಳ ಮನಪೂರ್ವಕ.
ತಂದೆ ಹೇಳುವಿನ ಕೇಳಪ್ಪಯ್ಯ.
ಮಗಳೇ ರೇಣುಕಾ, ಅದೇನ್ ಚೆನ್ನಾಗಿ ಹೇಳು ಮಗಳೇ.
ಆಲಿಸು ಎನ್ನ ವಾಕ್ಯವ ನೇ ಎಣ್ಣೆಯ ಸಂಕಲ್ಪವ, ಆ ಆಲಿಸು ಎನ್ನ ವಾಕ್ಯವ ನೇ ಎಣ್ಣೆಯ ಸಂಕಲ್ಪವ, ಈ ರೇಣುಕೆಯ ಹೃದಯ ದೇಗುಲವ, ಈ ರೇಣುಕೆಯ ಹೃದಯ ದೇಗುಲವ, ಸೇರಿಯ ಮುನಿ ಪುಂಗವ, ಸೇರಿಯ ಮುನಿ ಪುಂಗವ, ಆಲಿಸು ಎನ ವಾಕ್ಯವ, ನೀ ಎನ್ನಯ ಸಂಕಲ್ಪವ. ಅಂತರಾಳದಿ ವಂದಿಸಿರುವೆನು ದಿವ್ಯಮೂರ್ತಿ ಜಮದಗ್ನಿ ಮುನಿಯನ. ಅಂತರಾಳದಿ ವಂದಿಸಿರುವೆನು ದಿವ್ಯಮೂರ್ತಿ ಜಮದಗ್ನಿ ಮುನಿ. ಈ ನನ್ನ ನಿರ್ಧಾರ ಬದಲಾಗದೆನುವೇನು, ಈ ನನ್ನ ನಿರ್ಧಾರ ಬದಲಾಗದೆನುವೇನು. ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ ತೋರೆಯ. ಆಲಿಸು ಎನ ವಾಕ್ಯವ, ನೀ ಎನ್ನಯ ಸಂಕಲ್ಪವ, ನೀ ಎನ್ನಯ ಸಂಕಲ್ಪವ. ತಂದೆ, ಎನ್ನಂತರಾಳದಲ್ಲಿ ಜಮದಗ್ನಿ ಎಂಬ ಮುನಿವರರನ್ನು ನಾನು ಬಯಸಿರುವೆನು.
ಮಗಳೇ ರೇಣುಕಾ,
ನನ್ನ ಇಷ್ಟಾರ್ಥ ನೆರವೇರಿಸಬೇಕೆಂದು ಕೇಳಿಕೊಳ್ಳುವಿನ ಜನಕ, ಜಗದ ವಿಖ್ಯಾತಿ ಕಾಂತಿ ಕನಕ.
ಅಹೋ ನಂದಿನಿ, ನಿನ್ನ ಬುದ್ಧಿಗೆ ಮಂಕು ಕವಿತೆ ಹೇಗೆ ಅರ್ಥವಾಗದಂತೆ ಎನ್ನಿಗೆ ಹುಚ್ಚಿಡಿಯಂತ ಮಾತನಾಡುವಯ್ಯ.
ತಂದೆ, ಹೌದಪ್ಪಯ್ಯ.
ಒಳ್ಳೆ ಹಲಲಲಲಲಲ. ಆ ಗಡ್ಡದ ಗುಡ್ಡದ ಸಹಸ್ರ ಸನ್ಯಾಸಿ ಮುರಳಾದಯ. ಕಾಶ್ಮೀರ್ ರಾಜಕುಮಾರ ಆಗಿ ನೀನು ರಾಜಕುಮಾರನನ್ನು ಕೈ ಇಡುವ ಬಿಟ್ಟು ಈ ರೀತಿ ಮಾತನಾಡುವ ತರವಲ್ಲ ಮಗಳೇ, ನೀನೇನು ತಿಳಿಯದವಳೇ?
ಓ ದುಂಬೆಯ ಸ್ನೇಹ ಕೇಳುವುದು ಹುಲ್ಲಿನ ಹಾಸಿಗೆ ಬಯಸಲಾರದು. ಹೂವು ದುಂಬಿಯ ಸ್ನೇಹ ಕೇಳುವುದು ಹುಲ್ಲಿನ ಹಾಸಿಗೆ ಬಯಸಲಾರ. ಮುನಿವರನ ಬಯಸಿದೆ ಎನ್ನ ಮನವಿದು, ಮುನಿವರನ ಬಯಸಿದೆ ಎನ್ನ ಮನವಿದು. ಮದುವೆಯ ಮಾಡೆಯ ಕರುಣೆಯ ತೋರೆಯ, ಮದುವೆಯ ಮಾಡೆಯ ಕರುಣೆಯ. ಆಲಿಸು ಎನ ನೀ ಎಣ್ಣೆಯ ಸಂಕಲ್ಪವ. ತಂದೆ,
ಮಗಳೇ ರೇಣುಕಾ,
ಹೂ ದುಂಬಿಯ ಸ್ನೇಹ ಕೇಳುವುದಾಗಲಿ ಹುಲ್ಲಿನ ಹಾಸಿಗೆಯನ್ನು ಬಯಸಲಾರದು. ಅದರಂತೆ ಜಮದಗ್ನಿ ಮುನಿವರರನ್ನು ರೇಣುಕಾ ಬಯಸಿರುವಳಾಗಲಿ ಅನ್ಯ ಪುರುಷರನ್ನಲ್ಲ. ಕಂಡಿಯ ಜನಕ ಜಗದ ವಿಖ್ಯಾತಿ ಕಾಂತಿಕನ.
ಅಹೋ ಮಗಳೇ, ರಣರಂಗದಲ್ಲಿ ಸೌರಣದ ಕಾದಾಡುವ ಶೌರ್ಯ ಧೈರ್ಯ ಸಾಹಸ ಇರುವ ರಾಜಕುಮಾರರನ್ನು ಕೈ ಹಿಡಿಯುವ ಬೆಟ್ಟೆ ಸ್ವರ್ಣ ಆಭರಣದಲ್ಲಿ ಶೇಷ ತಿರುಗಿ ಪರಿಸ್ಥಿತಿ ಆಗದ ಕೊಟ್ಟೆ ನೀನು ಈ ರೀತಿ ಮಾತನಾಡುವ ತರವಲ್ಲ ಮಗಳೇ.
ತಂದೆ,
ನೀನೇನು ತಿಳಿದವಳೆ
ತಂದೆ, ಅಲ್ಲಿ ಕಾಣುವ ಕೋಗಿಲೆಯ ಬಣ್ಣ ನಿನ್ನ ಕಣ್ಣಿಗೆ ಹೇಗೆ ಕಾಣುವುದು?
ಮಗಳೇ? ಮಗಳೇ,
ಕೋಗಿಲೆಯ ಬಣ್ಣ ಕಪ್ಪಾಗಿದ್ದರು ಅದರ ಕಂಠದಿಂದ ಕುಹು ಎನ್ನುವುದು ಇಂಪಾಗಿ ಕೇಳುವುದಲ್ಲವೇ?
ಹೌದು ಮಗಳೇ. ಹೌದು ಮಗಳೇ.
ತಂದೆ, ಹೇಳುವನು ಕೇಳು.
ಮಗಳೇ, ಅದನ್ನ ಚೆನ್ನಾಗಿ ಹೇಳು ಮಗಳೇ.
ಆ.